ನಮಸ್ತೆ ಕೃಷಿ ಬಂಧುಗಳೇ, ಇವತ್ತು ಒಂದು ವಿಷಯದ ಬಗ್ಗೆ ನಾನು ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ನಮ್ಮದು ಒಂದು ಟೂ ಏಕರ್ ಫ್ಲಾಟ್ಸ್ ಇದೆ. ಆ ಫ್ಲಾಟ್ಸಲ್ಲಿ ನಾವು ಆರ್ಗ್ಯಾನಿಕಲಿ ಬನಾನಾ ಹಾಕಿದ್ದೀವಿ, ಮತ್ತು ಮಾವು ಇದೆ, ತೆಂಗಿದೆ, ಮತ್ತು ಕೋಕೋನ ಪ್ಲಾಂಟೇಶನ್ ಮಾಡಿದ್ದೀರಿ ಇಲ್ಲಿ. ಬಟ್ ಇವತ್ತು ನಾನು ಹೇಳಕ್ಕೆ ಹೊರಟಿರೋ ವಿಷಯ ಏನು ಅಂತಂದರೆ, ಇವತ್ತು ನಾನು ಬಾಳೆ ಬಗ್ಗೆ ನಾನು ನಿಮಗೆ ಇವತ್ತು ಹೇಳಲಿಕ್ಕೆ ಹೊರಟಿದ್ದೀನಿ. ಏನು ಬಾಳೆಲಿ ವಿಶೇಷತೆ ಏನು ಅಂದರೆ, ಎಲ್ಲರೂ ಬಾಳೆ ಬೆಳೀತಾರೆ, ಪ್ರತಿಯೊಬ್ಬರು ಸುಮಾರು ವರ್ಷಗಳ ಕಾಲದಿಂದ ಬಾಳೆನ ಬೆಳ್ಕೊಂಡು ಬರ್ತಾನೆ ಇದ್ದೀರಿ. ಬಟ್ ಅದರಲ್ಲಿ ಕೆಲವೊಂದನ್ನ ನಾವು ಟ್ರಯಲ್ ಅಂಡ್ ಎರರ್ ಬೇಸಿಸ್ ಮಾಡಿದ್ದೀವಿ. ಬಟ್ ಅದೇನು ವರ್ಕ್ ಆಯ್ತಾ ವರ್ಕ್ ಆಗಲಿಲ್ಲ ಅನ್ನೋ ಬಗ್ಗೆ ನಾನು ಇವತ್ತು ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಕ್ಚುಲಿ ಟೂ ಏಕರ್ ಫ್ಲಾಟ್ಸಲ್ಲಿ ನಾವು ಒಂದು ಒಂದೂವರೆ ಸಾವಿರ ಅಷ್ಟು ಗಿಡ ನಾವಿಲ್ಲಿ ಪ್ಲಾಂಟೇಶನ್ ಮಾಡಿದ್ದೀರಿ. ಬಟ್ ಅದರಲ್ಲಿ ಟ್ರಯಲ್ ಅಂಡ್ ಎರರ್ ಬೇಸಿಸ್ಗೆ ಇವತ್ತು ನಾನೇನು ಹೇಳಕ್ ಹೊರಟಿದ್ದೀನಿ ವಿಷಯ ಅದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಏನು ಅಂತಂದ್ರೆ ಆ ವಿಷಯ, ಈ ನಾವೇನು ಪ್ರತಿ ಬಾಳೆಯನ್ನ ಪ್ಲಾಂಟೇಶನ್ ಮಾಡಬೇಕಾದ್ರೆ ನಾವೇನು ಮಾಡ್ತೀರಿ, ಒಂದು ಆರು ಅಡಿಗೆ ಅಥವಾ ಎಂಟು ಅಡಿಗೆ ಈ ಥರ ಡಿಸ್ಟೆನ್ಸಲ್ಲಿ ಒಂದೊಂದೇ ಗಿಡನ ನಾವು ಪ್ಲಾಂಟೇಶನ್ ಮಾಡ್ತಾ ಹೋಗ್ತೀರಿ. ಬಟ್ ಅದ್ರಲ್ಲಿ ನಮಗೆ ಒಂದೊಂದೇ ಗೊನೆ ಸಿಗುತ್ತೆ. ಬಟ್ ನಾವೇನು ಮಾಡಿದ್ರಿ ಅಂದರೆ ಅದೇ ಥರ ನಾವೆಲ್ಲಾನು ಒಂದೂವರೆ ಸಾವಿರ ಗಿಡನೂ ಮಾಡಿದಿರಿ. ಜೊತೆಗೆ ಒಂದು ಲೈನ್ ಮಾತ್ರ ಟ್ರಯಲ್ ನೋಡೋಣ ಏನಾಗುತ್ತೆ ಅಂದ್ರೆ ಗುಂಪು ಬಾಳೆ ಮಾಡಿದಿರಿ ಸ್ನೇಹಿತರೆ. ನಾವು ಆ ಗುಂಪು ಬಾಳೆಲಿ ಈಲ್ಡ್ ಬರ್ತಿದ್ಯಾ ಬರ್ತಿಲ್ವಾ, ಅದು ನಮಗೆ ಫೇಲ್ ಆಯ್ತಾ ಎಲ್ಲ ನಮಗೆ ಅದು ವರ್ಕ್ ಆಯ್ತಾ ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ನಿಮಗೆ ಹೇಳ್ತಾ ಇದ್ದೀನಿ. ಬಟ್ ನೋಡೋಣ ಬನ್ನಿ. ಇಲ್ಲಿ ಈಗ ನೀವೇನು ನೋಡ್ತಾ ಇದ್ದೀರೋ ಇದು ನಾವು ಗುಂಪು ಬಾಳೆ ಟ್ರಯಲ್ ನೋಡೋಣ, ಎರರ್ ಮಾಡೋಣ, ನೋ ಟ್ರಯಲ್ ಅಂಡ್ ಎರರ್ ಬೇಸಿಸಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಇದೊಂದು ಲೈನ್, ಫುಲ್ಲು ಲೈನು. ಈ ಫುಲ್ಲು ಲೈನ್ ಏನಿದೆ ಇದನ್ನ ಗುಂಪು ಬಾಳೆ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದಿರಿ ಸ್ನೇಹಿತರೆ. ಇದು ಆಕ್ಚುಲಿ ಇದಕ್ಕೆ ನನಗಿದು ಮೂರನೇ ಬೆಳೆ ಅಂತ ಅನ್ಸುತ್ತೆ. ನಾವೇನ್ ಮಾಡಿದೀವಿ, ಬಾಳೆ ಒಂದೇ ವರ್ಷ ಅಥವಾ ಎರಡು ಬೆಳೆ ತೆಗೆದು ಬಾಳೆನ ನಾವೇನ್ ಮಾಡ್ತೀರಿ, ಕಟ್ ಮಾಡಿ ಬಿಸಾಕ್ತೀರಿ, ಆಗೋದಿಲ್ಲ ಅಂತ ಹೇಳ್ಬಿಟ್ಟು. ಇದು ನಂದು ಮೂರನೇ ಬೆಳೆ ಸ್ನೇಹಿತರೆ. ನಿಮ್ಗೆ ಈ ಮೂರು ಬೆಳೆಲಿ ಇದು ಎಷ್ಟು ಗಿಡ ಇದೆ ನೋಡ್ಕೊಳ್ಳಿ. ಇಲ್ಲಿ ನೋಡಿದ್ರೆ ನಿಮ್ಗೆ ಇಲ್ಲಿ ನೋಡಿ, ಒಂದಿದೆ, ಎರಡಿದೆ, ಮೂರಿದೆ, ನಾಲ್ಕಿದೆ. ಈ ಬುಡದಲ್ಲಿ ನಾಲ್ಕು ಬುಡ ನಿಮ್ಗೆ ಕಾಣಿಸ್ತಾ ಇದೆ. ಇದು ಗುಂಪು ಬಾಳೆ ಪದ್ಧತಿಯಲ್ಲಿ ಮಾಡಿರೋದು. ಈ ಸ್ಟೆಮ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ನೋಡಿ ಈ ಸ್ಟೆಮ್ ನೋಡಿ, ಹತ್ತತ್ರ ನನಗೆ ಒಂದು ಒಂದು ಕಾಲಡಿ ಒಂದೂವರೆ ಅಡಿ ಅಷ್ಟು ಬರುತ್ತೆ ಈ ಸ್ಟೆಮ್ಮು. ಇಲ್ಲಿ ನೋಡಿದ್ರಿ ಮೇಲ್ಗಡೆ ಹೋಗಿ, ದಯವಿಟ್ಟು ಅದೊಂಚೂರು ಕ್ಯಾಮ್ರಾ ನಿಮ್ಮ ಗೊನೆಗೆ ತೋರಿಸಿ ಸರ್. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಹತ್ತತ್ರ ಇದೊಂದು ಸೆವೆನಿಂದ ಏಯ್ಟ್ ಕೆ ಜಿಸ್ ಬರುತ್ತೆ ನನಗೆ. ಇಲ್ಲಿ ಇದರಲ್ಲಿ ನಾಲ್ಕು ಸ್ಟೆಮ್ ಇದೆ. ಬಟ್ ಮುಂದೆ ಹೋಗೋಣ ಬನ್ನಿ. ಇದು ನೋಡಿ, ನಾವು ಡಿಸ್ಟೆನ್ಸು ಅಷ್ಟೇ, ಒಂದು ನನ್ನ ಪ್ರಕಾರ ಎಂಟು ಅಡಿ ಅಷ್ಟೇ ನಾವು ಡಿಸ್ಟೆನ್ಸ್ ಬಿಟ್ಟಿರೋದಿಲ್ಲಿ. ನಾವು ಜಾಸ್ತಿ ಏನು ಡಿಸ್ಟೆನ್ಸ್ ಏನು ಬಿಟ್ಟಿಲ್ಲ. ಗುಂಪು ಬಾಳೆಗೆ ಆದ್ರೂ ಸಹಿತ ಎಂಟು ಅಡಿನೇ ಬಿಟ್ಟಿದ್ದೀರಿ. ಬಟ್ ಪಕ್ಕದ ಗಿಡಕ್ಕೆ ಬಂದ್ರೆ ಇಲ್ಲಿ ನಮ್ಗೆ ನೋಡಿ, ಒಂದು ಸ್ಟೆಮ್ ಇದೆ, ಎರಡು ಸ್ಟೆಮ್ ಇದೆ, ಮೂರು ಸ್ಟೆಮ್ ಇದೆ, ಇದರಲ್ಲಿ ನಾಲ್ಕು ಸ್ಟೆಮ್ ಇದೆ. ಜಸ್ಟ್ ಮುಂದೆ ಹಾಗೆ ಬಂದ್ರೆ ಇದರಲ್ಲೂ ಸಹಿತ ನನಗೆ ಒಂದು ಮೂರು ಸ್ಟೆಮ್ಸ್ ಬರುತ್ತೆ. ಇಲ್ಲಿ ಬನ್ನಿ ನೀವು, ಇಲ್ಲಿ ನೋಡಿ ಸರ್, ಇದನ್ನು ಸೇಮ್ ನನಗೆ ಮೂರನೇ ಬೆಳೆನೆ. ಇದರಲ್ಲಿ ಎಷ್ಟು ಸ್ಟೆಮ್ ಇದೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಸ್ಟೆಮ್ ಇದೆ. ಈ ಬುಡನ ನೋಡಿದ್ರೆ ನೀವು ನೋಡಿ, ಹತ್ತತ್ರ ಇದನ್ನು ಅಷ್ಟೇ ನಿಮ್ಗೆ ಒಂದು ಒಂದೂವರೆ ಅಡಿ ಒಂದೂವರೆ ಅಡಿ ಮೇಲ್ ಬರುತ್ತೆ ಇದು. ಇದು ಅಷ್ಟೇ ಗೊನೆಗಳು ಇಲ್ಲಿ ಬಿಟ್ಟಿದೆ. ಇಲ್ಲಿ ತೋರಿಸಿ ಸರ್, ಅದು ಗೊನೆ ಅಲ್ಲಿ ತೋರಿಸಿ, ಮೇಲ್ಗಡೆ ಅದೊಂದು, ಮತ್ತೆ ಅಲ್ಲಿ ಗೊನೆ ಇದೆ ತೋರಿಸಿ ಸರ್. ಇಲ್ಲಿ ಟೋಟಲ್ ನಿಮಗೆ ಟೋಟಲ್ ನಿಮಗೆ ಎಂಟು ಬುಡ ಇದೆ ಸರ್. ಹತ್ತತ್ರ ನಿಮಗೆ ನಾನಿಲ್ಲಿ ಒಂದು ಗೊನೆಲಿ ಹತ್ರ ಹತ್ರ ಅಪ್ರಾಕ್ಸ್ ಒಂದು ಏಳು ಕೆ ಜಿ ಹಾಕೊಂಡ್ರೆ ಏಳು ಕೆ ಜಿನಲ್ಲಿ ಎಂಟೇಳು ಐವತ್ತಾರು, ಐವತ್ತಾರು ಕೆ ಜಿ ಬೇಡ, ಒಂದೊಂದು ಕೆ ಜಿ ನಾನು ಇನ್ನೂ ಕಡಿಮೆ ಕಳೆದ್ರಿ ಅಂದರೆ ನಿಮಗೆ ಐವತ್ತು ಕೆ ಜಿನೇ ಹಾಕೋಣ. ಐವತ್ತು ಕೆ ಜಿ ನನಗೆ ಎಷ್ಟಾರ ರೇಟ್ ಸಿಗಲಿ. ಒಂದು ಗಿಡ ನಾನು ಬೆಳೆದಾಗ ಒಂದು ಐದರಿಂದ ಎಂಟು ಕೆ ಜಿ ಅಥವಾ ಹತ್ತು ಕೆ ಜಿ ತಗೊಳ್ಳೋದು ಹೆಂಗಿದೆ, ಅದೇ ನಾನು ಗುಂಪು ಬಾಳೆ ಮಾಡಿ ಒಂದರಲ್ಲಿ ಒಂದು ವರ್ಷಕ್ಕೆ ಐವತ್ತು ಕೆ ಜಿ. ಆ್ಯಕ್ಚುಲಿ ನನಗೆ ಒಂದೇ ವರ್ಷ ಅಲ್ಲ ಇದು, ಆ್ಯಕ್ಚುಲಿ ಏನಂದ್ರೆ ರೆಗ್ಯುಲರ್ ಬರ್ತಾನೇ ಇರುತ್ತೆ ನನಗೆ. ಒಂದು ಫೈವ್ ಮಂತ್ಸ್ ಒನ್ಸ್ ಏನಾಗುತ್ತೆ ನನಗೆ, ಈ ಈ ಮರಿಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಅಷ್ಟೊಂದು ಮರಿಗಳೆಲ್ಲ ಕಟ್ ಮಾಡಿದ್ದೀರಿ ನಾವು. ಇಲ್ಲಿ ಮುಂದೆ ಹೋದ್ರೆ ನಿಮಗೆ ಮರಿಗಳು ಕಾಣಿಸುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ ಒಂದು ವರ್ಷಕ್ಕೆ ನನಗೆ ಕಡಿಮೆ ಅಂದ್ರೆ ಅರವತ್ತಿಂದ ಎಪ್ಪತ್ತು ಕೆ ಜಿ ನನಗೆ ಇದೊಂದು ಗಿಡದಲ್ಲಿ ಸಿಗುತ್ತೆ. ಬಟ್ ಅದೇ ನಾನು ಇಲ್ಲಿ ಲೆಫ್ಟಲ್ಲಿ ತೋರಿಸಿ, ಈ ಕಡೆ ಸ್ವಲ್ಪ ತೋರಿಸಿ, ಇಲ್ಲಿ ನೋಡಿ ಆ ಗುಂಪು ಬಾಳೆ ಏನು ನಾನು ಮಾಡಿದ್ನೋ ಅದ್ರ ಜೊತೆಗೆ ನಾಟಿ ಮಾಡಿದ್ದಂಥದ್ದು ಸಿಂಗಲ್. ಈ ಸಿಂಗಲ್ಲು ನನಗೆ ಒಂದು ವರ್ಷಕ್ಕೆ ಅಮ್ಮಮ್ಮ ಅಂದ್ರೆ ಆರರಿಂದ ಎಂಟು ಕೆ ಜಿ. ಯಾಕಂದ್ರೆ ನಾನು ಆರ್ಗ್ಯಾನಿಕಲಿ ಈ ಬನಾನ ಬೆಳೀತಿರೋದ್ರಿಂದ ಆರರಿಂದ ಎಂಟು ಕೆ ಜಿ ಅಷ್ಟೇ ಮ್ಯಾಕ್ಸ್ ಟು ಮ್ಯಾಕ್ಸ್ ನನ್ನ ಕೈಲಿ ಆಗ್ತಾ ಇರೋದು, ಮತ್ತು ಅಷ್ಟೇ ಈಲ್ಡ್ ಬರ್ತಿರೋದು. ಯಾಕಂದ್ರೆ ನಾವು ಯಾವುದೇ ಒಂದೇ ಒಂದು ರೂಪಾಯಿ ಒಂದು ಪುಟ್ಟಿ ಗೊಬ್ಬರನೂ ನಾವು ಇಲ್ಲಿ ಹಾಕಿಲ್ಲ. ನಾವು ಹಾಕ್ತಿರೋದೆಲ್ಲ ಏನಂದ್ರೆ ಅದೇ ಗೊಬ್ಬರ. ನಿಮ್ಗೆ ನೋಡಿದ್ರೆ ಗೊತ್ತಾಗತ್ತಲ್ಲಿ. ಇಲ್ಲಿ ಬನ್ನಿ ಸರ್, ಸ್ವಲ್ಪ ಅಲ್ಲಿ ತೋರಿಸಿ. ಇಲ್ಲಿ ನೋಡಿ, ಇಲ್ಲೇನು ಕಸ ಕಡ್ಡಿ ಏನು ಬೀಳುತ್ತೋ ಇದೇ ಗೊಬ್ಬರ ನನಗೆ. ನಾನು ಬೇರೆ ಯಾವುದು ಗೊಬ್ಬರನೂ ಇಲ್ಲಿ ನಾನು ತಂದಾಕಿಲ್ಲ. ನಿಮಗೆ ಗೊತ್ತಾಗತ್ತೆ ನೋಡಿ. ನೋಡಿ ಇಲ್ಲಿ ಆಕ್ಚುಲಿ ನೀರು ಬೀಳ್ತಾ ಇದೆ. ಈ ಮಣ್ಣು ನೋಡಿ ಸರ್, ನೀವು ದಯವಿಟ್ಟು ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇದು ನೋಡಿ ಎಷ್ಟು ಗೊಬ್ಬರ ಇದೆ, ಗೊಬ್ಬರದ ಅಂಶ ಇದೆ, ಮತ್ತು ಎಷ್ಟೊಂದು ಸೂಕ್ಷ್ಮಾಣು ಜೀವಿಗಳ ಇದ್ರಲ್ಲಿ ಇದೆ ಅಂತಂದರೆ ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ನೋಡಿದಾಗ ಇದು ಒಂದು ನಾನು ಸಿಂಗಲ್ ಆಗಿ ಎಂಟು ಕೆ ಜಿ ತಗೊಳ್ಳೋದು ಹೆಂಗಿದೆ, ಅಲ್ಲೇ ಪಕ್ಕದಲ್ಲಿ ನಾನು ಇವಾಗ ನಿಮ್ಗೆ ಏನು ತೋರಿಸಿದೆ, ಇಲ್ಲಿ ಎಂಟು ಸ್ಟೆಮ್ಮಿಂದ ಹತ್ತತ್ರ ಒಂದು ಅರವತ್ತೆಪ್ಪತ್ತು ಕೆ ಜಿ ನಾನು ಬಾಳೆ ಹಣ್ಣು ತಗೊಳ್ಳೋದು ಹೆಂಗಿದೆ ಅನ್ನೋದನ್ನ ನೀವು ನೋಡ್ಬೇಕಾಗತ್ತೆ. ಹಾಗಾಗಿ ನನ್ನ ರೈತರಿಗೆ ಏನು ಹೇಳೋದು ಅಂತಂದ್ರೆ, ಸಿಂಗಲ್ ಬನಾನ ಏನೇ ದಯವಿಟ್ಟು ಮಾಡಬೇಡಿ. ಸೇಮ್ ಮೆಜರ್ಮೆಂಟ್ಸ್ ಇಲ್ಲಿ, ಬೇರೆ ಯಾವುದು ಮೆಜರ್ಮೆಂಟ್ಸ್ ನಾನು ಏನು ಚೇಂಜ್ ಮಾಡಿಲ್ಲ, ಮತ್ತೆ ಏನು ನಿಮಗೆ ಎಡಿಟ್ ಮಾಡಿ ನಾನು ಏನು ತೋರಿಸ್ತಾ ಇಲ್ಲ, ಅಕ್ಕಪಕ್ಕದಲ್ಲೇ ತೋರಿಸ್ತಾ ಇದ್ದೀನಿ. ಅದು ಸಿಂಗಲ್ ಸ್ಟೆಮ್ ಇದೆ. ಇದೇ ಗುಂಪು ಬಾಳೆಲಿ ನನಗೆ ಎಂಟು ಸ್ಟೆಮ್ಸ್, ಎಂಟು ಕಂಬಗಳಿದೆ. ಎಂಟು ಕಂಬಗಳಿಂದ ಅಪ್ರಾಕ್ಸ್ ನನಗೆ ಒಂದು ಎಪ್ಪತ್ತು ಕೆ ಜಿಯಷ್ಟು ಪ್ರತಿ ವರ್ಷ ಈಲ್ಡ್ ಬರ್ತಾ ಇದೆ. ರೇಟ್ಗಳಿದ್ದಾಗ ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಬರ್ಬೋದು ನನಗೆ ಅಂತ ಹೇಳ್ಬಿಟ್ಟು. ಹಾಗಾಗಿ ನಂದು ಪ್ರಿಫರೆನ್ಸ್ ಏನು ಅಂತಂದರೆ ಗುಂಪು ಬಾಳೆ ಮಾಡಿ ಅನ್ನೋದು ನಂದು ಬೆಸ್ಟ್ ಪ್ರಿಫರೆನ್ಸ್ ಸ್ನೇಹಿತರೆ. ಕಟ್ ಮಾಡಿ ಬೈಲ್ ತೋರಿಸಿ. ಸೇಮ್ ಇಲ್ಲೂ ನೋಡ್ಬೋದು ಸ್ನೇಹಿತರೆ, ಇದೊಂದು ಲೈನ್ ಫುಲ್ಲು ಆ ಕಡೆ ತೋರಿಸಿ ಸರ್. ಈ ಲೈನ್ ನೀವೇನು ನೋಡ್ತಿದ್ದೀರೋ ಇದು ಫುಲ್ಲು ನಾನು ಗುಂಪು ಬಾಳೆ ಅಂತ ಹೇಳ್ಬಿಟ್ಟು ಪರ್ಪಸ್ಗೆ ಟ್ರಯಲ್ ಅಂಡ್ ಎರರ್ ಬೇಸಿಸಲ್ಲಿ ಮಾಡಿರುವಂಥ ಇದು. ಇದು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಹತ್ತತ್ರ ಪ್ರತಿಯೊಂದರಲ್ಲೂ ನನಗೆ ಒಂದು ಎರಡು ಮೂರು ಹತ್ತತ್ರ ನಾಲ್ಕೈದು ಸ್ಟೆಮ್ಗಳಿದೆ. ನಿಮ್ಗೆ ಅಷ್ಟು ನೋಡಿ, ಇದನ್ನು ಕಡ್ದಿದ್ದೀನಿ, ಅದು ಹತ್ತತ್ರ ನನಗೆ ಏಳೆಂಟು ಕೆ ಜಿ ಬಂದಿದೆ. ಒಂದು ವರ್ಷಕ್ಕೆ ಗುಂಪು ಬಾಳಲ್ಲಿ ಅಪ್ರಾಕ್ಸ್ ನನಗೆ ಐವತ್ತರಿಂದ ಅರವತ್ತು ಕೆ ಜಿ, ನಂದು ಆರು ಕೆ ಜಿ ಅವರೇಜ್ ಹಾಕೊಂಡ್ರು ಸಹಿತ ನಿಮಗೆ ಅದರ ಒಂದು ಒಂದೇ ಒಂದು ಗಿಡಕ್ಕೆ ಅರವತ್ತರಿಂದ ಎಪ್ಪತ್ತು ಕೆ ಜಿ ನಿಮ್ಗೆ ಸಿಗುತ್ತೆ. ಹಂಗಾಗಿ ನನ್ನ ಬೆಸ್ಟ್ ಒಪಿನಿಯನ್ ಏನಂತಂದರೆ, ದಯಮಾಡಿ ಗುಂಪು ಬಾಳೆಗೆ ಅಡಾಪ್ಟ್ ಮಾಡ್ಕೊಳ್ಳಿ, ಗುಂಪು ಬಾಳೆನ ಮಾಡಿ, ಅದರಿಂದ ಆದಾಯನ ನೀವು ವೃದ್ಧಿ ಮಾಡ್ಕೋಬೋದು ಅಂತ ನಾನು ಹೇಳ್ತೀನಿ. ನೀವು ಫುಲ್ ಈ ಲೈನ್ ನೋಡಿ ಗೊತ್ತಾಗುತ್ತೆ ನಿಮಗೆ. ಬನ್ನಿ ನೋಡಿ, ಸೇಮ್ ಇದು ಇದು ಕಾನ್ಸೆಪ್ಟ್ ನಮ್ಗೆ ಅದೇ ಇದೆ. ನಿಮಗೆ ಗೊನೆ ನೋಡಿ, ಇಲ್ಲೂ ನೋಡಿ ಹೇಳ್ತಾರೆ ಗುಂಪು ಬಾಳೆ ಬಿಟ್ರೆ ಇಲ್ಲ, ಗುಂಪು ಬಾಳೆ ಮಾಡಿದಾಗ ಹೀಲ್ಡ್ ಕಡಿಮೆ ಬರುತ್ತೆ ಅಂತ. ದಯವಿಟ್ಟು ತೋರಿಸಿ ಸರ್, ಇದು ಎಷ್ಟು ಕೆ ಜಿ ಬರ್ಬೋದು ನೋಡಿ. ಹತ್ತತ್ರ ನನಗೆ ಸರ್ ಇದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೆರಡು ತಿಪ್ಪು ಇದರಲ್ಲಿ ಇದೆ. ಹಂಗಾಗಿ ಗುಂಪು ಬಾಳೆಯನ್ನ ನಾವು ಮಾಡಿದ್ರೆ ಒಳ್ಳೇದು. ನೋಡಿ ಹಿಂದೆ ಕಡೆ ನೀವು ನೋಡಿ, ಅಲ್ಲಿ ಯಾವುದು ಗುಂಪು ಬಾಳೆ ಅಂತೇನಿಲ್ಲ, ಅದೆಲ್ಲ ಸಿಂಗಲ್ ಸಿಂಗಲ್ಲೇ ಮಾಡಿರೋದು. ನಾನು ಸಿಂಗಲ್ ಸಿಂಗಲ್ನ ಪ್ಲಾಂಟೇಶನ್ ಮಾಡಿ ಹತ್ತು ಕೆ ಜಿ ತಗೊಳ್ಳೋದು ಹೆಂಗಿದೆ, ಮತ್ತು ಗುಂಪು ಬಾಳೆ ಮಾಡಿ ಅದೇ ಗೊಬ್ಬರ ಹಾಕ್ತೀನಿ, ಅಷ್ಟೇ ನೀರು ಕೊಡ್ತೀನಿ, ಅದರಲ್ಲಿ ಐವತ್ತರಿಂದ ಅರವತ್ತು ಕೆ ಜಿ ಪ್ರತಿ ವರ್ಷ ನಾನು ಹೀಲ್ಡ್ ತಗೊಳ್ಳೋದು ಹೆಂಗಿದೆ ಅನ್ನೋದನ್ನ ನೀವೇ ಥಿಂಕ್ ಮಾಡಿ. ಇಲ್ಲೇ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ, ನಾನೇನು ಇಲ್ಲಿ ಕಣ್ಣು ಮುಚ್ಚೆ ಎಲ್ಲ ಏನೇ ಇಂಥದ್ದಿಲ್ಲ, ಸೇಮ್ ಇರೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗಾಗಿ ನಾನು ರೈತ ಬಾಂಧವರಿಗೆ ಏನು ಹೇಳೋದು ಅಂತಂದರೆ, ದಯಮಾಡಿ ನೀವು ಗುಂಪು ಬಾಳೆನ ಅಡಾಪ್ಟ್ ಮಾಡ್ಕೊಳ್ಳಿ. ಆಮೇಲೆ ವಿತಿನ್ ಒನ್ ಇಯರ್ ಟೂ ಇಯರ್ಸ್ಗೆ ನೀವು ಬಾಳೆನ ಕಟ್ ಮಾಡಿ ಬೇರೆ ಬಾಳೆನ ಹಾಕೋದು ಬೇಡ. ನೀವು ಇಪ್ಪತ್ತು ವರ್ಷ ಸಹಿತ, ನಂದೊಂದು ಇನ್ನೊಂದು ನೆಕ್ಸ್ಟ್ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ, ಅದರಲ್ಲಿ ಟ್ವೆಂಟಿ ಫೋರ್ ಸಾರಿ ಹತ್ತತ್ರ ಟ್ವೆಂಟಿ ಇಯರ್ಸ್ ಆಗಿದೆ. ಎರಡು ಸಾವಿರದ ನಾಲ್ಕರಲ್ಲಿ ನಾವು ಒಂದು ಬಾಳೆ ಹಾಕಿದ್ದು ಮನೆ ಹತ್ರ. ಅದು ಇವತ್ತೂ ನನಗೆ ಪ್ರತಿ ವರ್ಷ ಒಂದು ಹತ್ತು ಗೊನೆ ಬಾಳೆ ಕೊಡುತ್ತದು. ನಾನು ಏನು ನೀರು ಹಾಕಲ್ಲ, ಅದಕ್ಕೆ ಏನಿಲ್ಲ, ಮನೆ ಹತ್ರ ಏನು ನೀರು ಬೀಳುತ್ತೋ ಅದೇ ನೀರಲ್ಲಿ ಅದು ಬಾಳೆ ಬಂದಿದೆ. ಇಪ್ಪತ್ತು ವರ್ಷ ಇಪ್ಪತ್ತು ವರ್ಷದಿಂದ ಸಹಿತ ಬಾಳೆ ಇದೆ. ಹಂಗಾಗಿ ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಬಾಳೆ ಎಲ್ಲ ನೀವು ಕಟ್ ಮಾಡಿ ಸುಮ್ಮನೆ ಬೇರೆ ಬೆಳೆ ಬಂದು ಅದು ಮತ್ತೆ ಬರೋಷ್ಟರಲ್ಲಿ ನಮಗೆ it will take ಒಂದು ಮೂರು ವರ್ಷ ಎರಡು ವರ್ಷ ಆಗುತ್ತೆ. ಹಾಗಾಗಿ ಗುಂಪು ಬಾಳೆನ ದಯಮಾಡಿ ಮಾಡಿ ನಿಮ್ಮ ಹಣವನ್ನು ವೃದ್ಧಿ ಮಾಡ್ಕೊಳ್ಳಿ.